ಹಾಯ್ ಎಲ್ಲರಿಗೂ ನಮಸ್ತೆ. ನೋಡಿ, ನಮ್ಮಮ್ಮ ರುಚಿ ರುಚಿಯಾಗಿರೋ chickenchops ಮಾಡಿದ್ದಾರೆ. ಚೆನ್ನಾಗಿ ಕಾಣ್ತಿದೆ ನೋಡಿ, ತಿನ್ನಕ್ಕೂ ಸೂಪರ್ ಆಗಿ ಘಮ ಘಮ ಅಂತ. ನೀವು ಟ್ರೈ ಮಾಡಿ. ಫಸ್ಟ್ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕೋಬೇಕು. ಎಣ್ಣೆ ಕಾಯ್ದ್ಮೇಲೆ ಹಸಿಮೆಣಸಿನ್ಕಾಯಿ, ಒಂದು ಐದಾರು ಒಣಮೆಣಸಿನ್ಕಾಯಿ ಹಾಕೊಂಡು ಅದೆರಡೂ ಬಾಡಿಸ್ಕೋಬೇಕು. ಮೆಣಸಿನ್ಕಾಯಿ ಚೆನ್ನಾಗಿ ಬಾಡ್ಕೊಂಡ್ಮೇಲೆ ಸ್ಟವ್ ಆಫ್ ಮಾಡಿ 5 ಮಿನಿಟ್ಸ್ ತಣ್ಣಗಾಗೋ ತನಕ ಬಿಡಬೇಕು. ಈಗ ಮೆಣಸಿನ್ಕಾಯಿ ಎಲ್ಲ ಮಿಕ್ಸಿ ಜಾರಲ್ಲಿ ಹಾಕೊಂಡು ಸ್ವಲ್ಪ ಅರಿಶಿನ, ಲವಂಗ, ಒಂದು ಪೀಸ್ ಚಕ್ಕೆ, ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಒಂದು ಸ್ಪೂನ್ ಕಾಳು ಮೆಣಸು, ಆಮೇಲೆ ಒಣ ಕೊಬ್ಬರಿ ಹಾಕೋಬೇಕು. ನಿಮ್ಮ ಹತ್ರ ಕೊಬ್ಬರಿ ಇಲ್ಲ ಅಂದರೆ ತೆಂಗಿನಕಾಯಿ ಕೂಡ ಹಾಕೋಬಹುದು. ಕೊಬ್ಬರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾವಿಲ್ಲಿ ಕೊಬ್ಬರಿ ಹಾಕೋತಾ ಇದ್ದೀವಿ. ಒಂದು ಪೀಸ್ ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅಷ್ಟನ್ನು ರುಬ್ಕೊಂಡು ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯ್ದಾದ್ಮೇಲೆ ಅದಕ್ಕೆ ಚಿಕನ್ ಮತ್ತು ಉಪ್ಪು ಸೇರಿಸಿ ಚಿಕನ್ ಬೇಯೋ ತನಕ ಬಿಡಬೇಕು. ಅದರಲ್ಲಿ ಇರೋ ನೀರೆಲ್ಲ ಹೋಗೋ ತನಕ ಬಾಡಿಸ್ಬೇಕು. ಚಿಕನ್ ಕಲರ್ ಚೇಂಜ್ ಆಗುತ್ತೆ, ಅಬ್ಸರ್ವ್ ಮಾಡ್ತಾ ಇದ್ದೀವಿ. ನೋಡಿ, ಚಿಕನ್ ಈ ಥರ ಆದಮೇಲೆ ಇದಕ್ಕೆ ನಾವು ರುಬ್ಬಿ ಇಟ್ಕೊಂಡಿರೋ ಮಸಾಲೆ ಹಾಕೋಬೇಕು. ಮಸಾಲೆ ಹಾಕೊಂಡು ಮಸಾಲೆ ಹಸಿ ಸ್ಮೆಲ್ ಹೋಗೋ ತನಕ ನೀಟಾಗಿ ತಿರುಗಿಸ್ಕೊಂಡು ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಇದೆ. ನೋಡಿ, ನೀವು ಈ ಥರ ಮಾಡಿಕೊಂಡು ತಿಂದು ನೋಡಿ, ತುಂಬ ಈಸಿ. ತುಂಬ ಜಾಸ್ತಿ ಜನಕ್ಕೆ ಅಡುಗೆ ಮಾಡುವಾಗ ಸಿಂಪಲಾಗಿ ಬೇಗ ಮಾಡ್ಕೋಬಹುದು. ಒಂದ್ಸಲ ಟ್ರೈ ಮಾಡಿ, ಪುನಃ ಪುನಃ ಮಾಡ್ಕೊಂಡು ತಿನ್ನಬೇಕು ಅನ್ಸುತ್ತೆ. ನೋಡಿ, ಇವಾಗ ಬೆಂದಿದೆ. ಮತ್ತೆ ಉಪ್ಪು ಹಾಕೋತಾ ಇದ್ದೀವಿ. ಆವಾಗಲೇ ಚಿಕನ್ ಬೇಯಕ್ಕೆ ಉಪ್ಪು ಹಾಕಿದ್ವಿ. ಅದಕ್ಕೆ ಉಪ್ಪನ್ನ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನ ಹಾಕೋಬೇಕು. ನೋಡಿ ಎಷ್ಟು ಆಗೈತೆ ಚಾಪ್ಸ್, ಘಮ ಘಮ ಅಂತ ಇದೆ.
ನಿಮಗೂ ಬೇಕು ಅನಿಸ್ತಿಲ್ವಾ? ಮತ್ತೆ ಯಾರಿಗೆ ವೇಟ್ ಮಾಡ್ತಿದ್ದೀರಾ? ಹೋಗಿ ಬೇಗ ಬೇಗ ಮಾಡ್ಕೊಳ್ಳಿ, ಸಂಡೆ ಆಗಿದೆ. ತಿಂದು ಹೇಗಿತ್ತು ಅಂತ ನಮಗೂ ಕಮೆಂಟ್ ಮಾಡಿ. ಇದನ್ನ ಚಪಾತಿ ಜೊತೆ, ಅನ್ನದ ಜೊತೆ, ಎಲ್ಲದ್ರ ಜೊತೆನೂ ತಿನ್ಬೋದು. ನೋಡಿ, ನಮ್ಮಮ್ಮ ಬಿಸಿ ಬಿಸಿ ಅನ್ನದ ಜೊತೆ ಬಿಸಿ ಬಿಸಿ ಚಾಪ್ಸ್ ಬಡಿಸ್ತಾ ಇದ್ದಾರೆ. ನಾನಂತೂ ತಿನ್ನಬೇಕು, ತಿನ್ನಕ್ಕೆ ಹೋಗ್ತಿದ್ದೀನಿ. ಹಂಗಂತೂ ವೇಟ್ ಮಾಡೋಕ್ಕೆ ಆಗ್ತಿಲ್ಲ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಂಗೆ ನಮ್ಮ ಚಾಪ್ಸ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you. ಮತ್ತೊಂದು ರೆಸಿಪಿ ಜೊತೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.